ನಮಸ್ತೆ ನನ್ನ ಎಲ್ಲ ಮಿತ್ರರಿಗೆ. ನೋಡಿ, ಹಳ್ಳಿ ಮನೆ ಬೇಡ, ಹಳ್ಳಿ ಜಾಗ ಬೇಡ, ಸಿಟಿನಲ್ಲಿ ರೇಟ್ ಜಾಸ್ತಿ, ಈ ಥರ ಸಾಕಷ್ಟು ಗೊಂದಲಗಳು ನನ್ನ ವ್ಯೂವರ್ಸಿಗೆ ಇದೆ. ನಾನು ಹಾಕೋ ವೀಡಿಯೋಗಳು ಸಿಟಿ ಲಿಮಿಟ್ ಆಗಿದ್ದರೆ ಅದಕ್ಕೆ ಅದರದ್ದೇ ಆದ ರೇಟ್ ಇದೆ. ಹಳ್ಳಿ ಆಯಿತು ಅಂತಂದರೆ ರಸ್ತೆ ಸರಿ ಇಲ್ಲ, ಮಳೆಗಾಲ ಕಷ್ಟ ಅಂತ ಹೇಳ್ತೀರಿ. ಈಗ ಇವತ್ತಿಗೆ ತಂದಿರುವಂಥ ಡೀಲ್ ನೋಡಿ, ಬ್ಯೂಟಿಫುಲ್ ಡೀಲು. ಒಟ್ಟು ನಾನು ಸ್ಕ್ರೀನಲ್ಲಿ ಏನು ತೋರಿಸ್ತಾ ಇದ್ದೀನಿ, ಇಲ್ಲಿ ಗದ್ದೆ ಜಾಗ ಕೆಳಗಡೆ ಕಾಣ್ತಾ ಇದೆ. ಗದ್ದೆ ಹತ್ತೊಂಬತ್ತು ಗುಂಟೆ ನಿಮಗೆ ರಿಜಿಸ್ಟರ್ ಆಗುವಂಥ ಗದ್ದೆ ಇದೆ. ಲೊಕೇಶನ್ ಜೈಪುರ ಕೊಪ್ಪ. ಒಟ್ಟು ಹತ್ತೊಂಬತ್ತು ಗುಂಟೆ ರಿಜಿಸ್ಟರ್ ಆದರೆ ಈಗ ನೀವು ಸ್ಕ್ರೀನಲ್ಲಿ ಏನು ಕಾಣ್ತಾ ಇದ್ದೀರಿ, ಇದು ರೀಸೆಂಟಾಗಿ ಜೆ ಸಿ ಬಿನಲ್ಲಿ ಕೆಲಸ ಮಾಡಿಸಿದ್ದಾರೆ. ಸೊ ಇದೊಂದು ಐದು ಗುಂಟೆ ನಿಮಗೆ ಅಸೆಸ್ಮೆಂಟ್ ಮನೆ ದಳ ಅಂತ ಇದೆ. ಮನೆ ದಳದಲ್ಲಿ ನೀವು ಮನೆ ಕಟ್ಟಿಕೊಂಡು, ಇಷ್ಟು ದಿನ ಇವರೇನು ಕಂದಾಯ ಕಟ್ಕೊಂಡಿರ್ತಾರೆ ಪಂಚಾಯತಿಗೆ, ಅದೇ ರೀತಿ ಕಂದಾಯ ಮುಂದುವರಿಸ್ಕೊಂಡು ಮನೆ ಕಟ್ಕೊಳ್ಬೋದು. ಈ ಮನೆ ಕಟ್ಕೊಳ್ಳುವಂಥ ಜಾಗದಲ್ಲಿ ಈ ಸ್ವತ್ತು ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ನೀವು ಎಟ್ ಪ್ರೆಸೆಂಟ್ ಈಗ ಇವ್ರು ಯಾವ ರೀತಿಯ ರೆಕಾರ್ಡ್ ಇಟ್ಕೊಂಡಿರ್ತಾರೋ ಅದೇ ರೆಕಾರ್ಡು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಆ ಕಡೆ ಕಾಣ್ತಾ ಇದೆಯಲ್ಲ ಸ್ಕ್ರೀನು, ಅದರಲ್ಲಿ ಎದುರಿಗೆ ಒಂದು ಕಾರ್ ಹೋಯಿತು, ಅದು ನೀವು ಮೇನ್ ರೋಡು. ಇನ್ನು ಅತಿ ಶೀಘ್ರದಲ್ಲಿ ಸ್ಟೇಟ್ ಹೈವೇ ಕನೆಕ್ಟ್ ಆಗುವಂಥ ಎಲ್ಲ ಸೂಚನೆಗಳಿದ್ದಾವೆ. ಹೈವೇ ರೋಡ್ ಪಕ್ಕದಲ್ಲೇ ಇದೆ. ಬಟ್ ಹೈವೇ ರೋಡ್ ಪಕ್ಕದಲ್ಲಿರೋ ಗದ್ದೆ ನೀವು ಏನು ನೋಡ್ತಾ ಇದ್ದೀರಿ, ನಾನು ಈ ಕಡೆ ಕಾಣಿಸ್ತಾ ಇದ್ದೀನಲ್ಲ, ಇದಕ್ಕೆ ಸಂಬಂಧಪಟ್ಟದ್ದಲ್ಲ. ಇದರ ಪಕ್ಕದಲ್ಲಿ ಹೋದರೆ ನಾನೀಗ ಮರದ ಏನು ಪಾಯಿಂಟ್ ತೋರಿಸ್ತಾ ಇದ್ದೀನಿ, ಆ ಪಾಯಿಂಟಿಂದ ಆ ಕಡೆಗೆ ಒಟ್ಟು ಹತ್ತೊಂಬತ್ತು ಗುಂಟೆ ರೆಕಾರ್ಡ್ ಇರುವಂಥ ಜಾಗ ರಿಜಿಸ್ಟರ್ ಆಗ್ತದೆ. ಅಸೆಸ್ಮೆಂಟ್ ಇರುವಂಥ ಒಂದು ಐದು ಗುಂಟೆ ಜಾಗ ನಿಮಗೆ ಸಿಗುತ್ತೆ. ಸೊ ಇಷ್ಟು ಜಾಗಕ್ಕೆ ಸೇರಿ ಇವರು ಫಾರ್ಟಿ ಫೈವ್ ಲ್ಯಾಕ್ಸ್ ಕೇಳ್ತಾ ಇದ್ದಾರೆ. ರೋಡ್ ಇದೆ, ವ್ಯವಸ್ಥಿತವಾಗಿದೆ ಜಾಗ. ನಾನಿವಾಗ ನಿಮಗೆ ನಿಂತ್ಕೊಂಡು ತೋರಿಸ್ತಾ ಇರುವಂಥದ್ದು ಇದು ನೋಡಿ, ನಾರ್ತ್ ಡೈರೆಕ್ಷನ್, ಉತ್ತರಕ್ಕೆ ಗದ್ದೆ ಜಾಗ ಇದೆ, ಅದು ತಗ್ಗಾಗಿದೆ. ಈ ಕಡೆ ತೋರಿಸ್ತಾ ಇರುವಂಥದ್ದು ಪೂರ್ವ, ಪೂರ್ವಕ್ಕೆ ಕೂಡ ವಾಸ್ತು ಪ್ರಕಾರ ತುಂಬ ಚೆನ್ನಾಗಿದೆ. ಆ ಕಡೆ ತಗ್ಗಿನ ಪ್ರದೇಶ. ನ್ಯಾಚುರಲ್ ಎಲಿವೇಶನ್ ಬಂದು ನಿಮಗೆ ಪಶ್ಚಿಮದಿಂದ ಈ ಕಡೆ ಏನು ಪೂರ್ವ ತೋರಿಸ್ತೀವಿ ಡೌನ್ ಇದೆ, ಹಾಗಾಗಿ ಎಲಿವೇಶನ್ ಚೆನ್ನಾಗಿದೆ. ಯಾರಾದರೂ ಚಿಕ್ಕದಾಗಿ ಮನೆ ಕಟ್ಕೊಂಡು ಸಣ್ಣಕ್ಕೆ ಫಾರಮ್ ಮಾಡ್ಕೊತೀರಿ ಅಂತಂದರೆ ಖಂಡಿತವಾಗ್ಲೂ ಒಳ್ಳೆ ಇನ್ವೆಸ್ಟ್ಮೆಂಟು. ಹಾಗೆಯೇ ಇನ್ನೊಂದು ವಿಚಾರ ಹೇಳಲೇಬೇಕು, ನಾನು ಹಿಂದೊಮ್ಮೆ ಇದೇ ಜಾಗದ ವೀಡಿಯೋ ಹಾಕಿದಾಗ ಸಾಕಷ್ಟು ಜನ ಬಂದು ನೋಡಿಕೊಂಡು ಹೋಗಿದ್ರಿ, ಒಳ್ಳೆ ರೆಸ್ಪಾನ್ಸ್ ಇತ್ತು. ಇದು ಇಲ್ಲಿ ನೀರು ನಿಲ್ಲುತ್ತೆ ಮಳೆಗಾಲದಲ್ಲಿ, ತುಂಬ ನೀರು ಬಂದರೆ, ಹೊಳೆ ಬಂತು ಅಂತಂದರೆ ಒಂದು ದಿನ ಅಥವಾ ಹೆಚ್ಚು ಕಮ್ಮಿ ಒಂದು ಅರ್ಧ ರಾತ್ರಿ, ಒಂದು ರಾತ್ರಿ ಬೆಳಗಾವಾದ ನೀರು ಖಾಲಿ ಆಗುತ್ತೆ. ಪ್ರೆಸೆಂಟ್ಲಿ ಅದನ್ನು ಹೇಳಲೇಬೇಕು, ನೀರು ನಿಲ್ಲುವಂಥ ಜಾಗ. ಬಟ್ ಇದನ್ನು ಒಂದು ಮೂರಡಿ ನಾಲ್ಕಡಿ ಮಣ್ಣು ಹಾಕಿ ಹೈಟ್ ಮಾಡಿಕೊಂಡು ರಿವಿಟ್ಮೆಂಟ್ ಕಟ್ಟಿದ್ರೆ ಯಾವುದೇ ರೀತಿ ಹಾನಿ ಇಲ್ಲ, ಇದನ್ನು ಹೇಳಲೇಬೇಕಾಗುತ್ತೆ. ಸೊ ಇಷ್ಟು ಇದರ ಮಾಹಿತಿ. ಪಕ್ಕದಲ್ಲಿ ಅಕ್ಕಪಕ್ಕದಲ್ಲೇ ತೋಟ ಮಾಡ್ಕೊಂಡಿದ್ದಾರೆ, ಎಲ್ಲರೂ ಗದ್ದೆ ಸಾಗುವಳಿ ಮಾಡ್ತಾ ಇದ್ದಾರೆ. ನೀರು ಬಂದು ಪ್ರವಾಹ ಬರುವಂಥ ಜಮೀನೇನಲ್ಲ ಇದು.
ತುಂಬ ಉಕ್ಕಿ ಬಂದಾಗ ಆ ರೋಡು ಕವರ್ ಆಗಿ ಈ ಕಡೆ ನೀರು ಬರುತ್ತೆ. ಅದು ಕಾಲಕ್ರಮೇಣ ನದಿ ನದಿ ಪಾತ್ರ ಕಮ್ಮಿ ಆಗ್ತಾ ಬಂದಂಗೆ ಅದು ಕಮ್ಮಿ ಆಗುತ್ತೆ, ಎಲ್ಲ ಕಮ್ಮಿ ಆಗ್ತಾಯಿದೆ ನೀರು. ಅದಕ್ಕೊಂದು ಏನಾದರೂ ನೀವು ಸ್ವಲ್ಪ ಮಣ್ಣು ಏರಿಸ್ಕೊಂಡು ಕಟ್ಟನೆ ಕಟ್ಕೊಂಡ್ರೆ ಒಳ್ಳೆಯದು. ಸೊ ಮನೆ ಕಟ್ಟಲಿಕ್ಕೆ ಜಾಗ ತುಂಬ ಚೆನ್ನಾಗಿದೆ. ಇನ್ನು ಕೆಳಗಡೆ ಗದ್ದೆ ಜಾಗದಲ್ಲಿ ಕೃಷಿ ಮಾಡಲಿಕ್ಕೆ ಚೆನ್ನಾಗಿದೆ. ಬರೀ ಕೃಷಿ ಮಾಡಿಕೊಂಡು ಈ ಕಡೆ ಮನೆ ಕಟ್ಕೊಂಡಿದ್ದರೆ ತುಂಬ ಚೆನ್ನಾಗಿದೆ, ಸಣ್ಣ ಮಟ್ಟದ ಕೃಷಿಕರಿಗೆ ಓಕೆ. ಹೇಳಿದ್ನಲ್ಲ, forty five lakhs negotiable rate. Interest ಇರೋರು ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ಇನ್ನೂ ಹೆಚ್ಚಿನ ಗೊಂದಲಗಳಿಗೆ ನಾನು ಉತ್ತರ ಕೊಡ್ತೀನಿ. ಇನ್ನು ಆ ಜಮೀನಿಗೆ ಆ ಪಕ್ಕದಲ್ಲಿ ನಾನೇನು ಹೈವೇ ಅಂತ ಹೇಳಿದೆ, ಅದರ ಅದಕ್ಕೆ ಪಕ್ಕದಲ್ಲೇ ಇಮಿಡಿಯೇಟ್ ಪಕ್ಕದಲ್ಲಿ ಈ ರೋಡ್ ಇದೆ, ಕಾಂಕ್ರೀಟ್ ರೋಡ್ ಇದೆ. ಇದೇ ರೋ ರೀತಿ ರೋಡು ಹೋಗಿ ಅಸೆಸ್ಮೆಂಟ್ ಏರಿಯಾಕ್ಕೆ ಸೇರುತ್ತೆ. ಸೊ ಇದು ನಿಮಗೆ ಮೇನ್ ರೋಡ್. ಮೇನ್ ರೋಡ್ ಅಂತಂದರೆ ಈ ಜಾಗಕ್ಕೆ ಬರುವಂಥ ಮುಖ್ಯ ರಸ್ತೆ ಇದು. ಹೈವೇ ಬಂದು ನಾನು ಆವಾಗಲೇ ತೋರಿಸಿದ್ನಲ್ಲ ಅದು ನೋಡಿ, ಅಲ್ಲಿ ವೆಹಿಕಲ್ ಹೋಗ್ತಾ ಇದೆ, ಕಾಣ್ತಾ ಇರ್ಬೋದು, ಅದು ಹೈವೇ.